ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಸಾಹಿತ್ಯ ಅರುಂಧತಿಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡ್ರೆ ಇಲ್ಲಿ ಅರುಂಧತಿನೇ ಸಾಹಿತ್ಯಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸ್ಬಿಟ್ರು. ಹಾಗಾದ ಮಾತ್ರಕ್ಕೆ ಇಲ್ಲಿ ಸಾಹಿತ್ಯ ಸುಮ್ಮನೆ ಇರ್ತಾಳ? ಖಂಡಿತ ಇಲ್ಲ. ಇಲ್ಲಿ ಕರ್ಣನ ಮುಂದೆನೆ ಇಲ್ಲಿ ಅರುಂಧತಿಗೆ ಏಟಿಗೆ ಎದುರೇಟನ್ನ ಕೊಡ್ತಿದ್ದಾಳೆ, ಎಚ್ಚರಿಕೆಯನ್ನ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯಗೆ ಅರುಂಧತಿ ವಿಷಯವಾಗಿ ನಿಮಗೆ ಒಂದು ಸಾಕ್ಷಿಯನ್ನ ಕೊಡ್ತೀವಿ ಅಂತ ಯಾರೋ ಒಬ್ರು ಅನಾಮಿಕ ವ್ಯಕ್ತಿ ಕರೆ ಮಾಡ್ತಾರೆ. ಆ ಒಂದು ಕಾಲನ್ನು ನಂಬ್ಕೊಂಡಂತ ಸಾಹಿತ್ಯ ಇಲ್ಲಿ ಖಂಡಿತವಾಗ್ಲೂ ಅತ್ತೆ ವಿರುದ್ಧ ನನಗೆ ಸಾಕ್ಷಿ ಸಿಗತ್ತೆ, ಖಂಡಿತವಾಗ್ಲೂ ಅತ್ತೆ ವಿರುದ್ಧ ಸಾಕ್ಷಿ ಸಿಕ್ಕಿದ್ರೆ ಎಲ್ಲರ ಮುಂದೆ ಕೂಡ ಅತ್ತೆಯ ನಿಜಮುಖ ಏನು ಅನ್ನೋದನ್ನ ಬಟಾ ಬೈಲ್ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಆಕೆ ಆಫೀಸ್ಗೆ ಊಟ ತಗೊಂಡು ಹೋಗೋ ನೆಪದಲ್ಲಿ ಊಟ ಕೊಡ್ಲಿಕ್ಕೆ ಅಂತ ಸಾಹಿತ್ಯ ಕರ್ಣನ ಆಫೀಸ್ಗೆ ಹೋಗ್ತಾಳೆ. ಕರ್ಣನ ಆಫೀಸಲ್ಲಿ ಸೇರಿರ್ತಕ್ಕಂಥ ಪಿ ಎ ನಮ್ಮು ಮತ್ತೆ ಕರ್ಣನ ನೋಡಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಾಳೆ ಸಾಹಿತ್ಯ. ಇದನ್ನೆಲ್ಲ ಪ್ಲಾನ್ ಮಾಡಿರೋದೇ ಇಲ್ಲಿ ಭರತ. ತನ್ನ ಅತ್ತಿಗೆ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ತನ್ನ ಅಣ್ಣನ ಅಂತ ತೋರಿಸ್ತೀನಿ ಅಂತ ಅಣ್ಣ ಕರ್ಣಂಗೆ ಹೇಳಿದ್ರು. ಅದೇ ಕಾರಣಕ್ಕೆ ಇಲ್ಲಿ ನಮ್ಮನ್ನ ನೇಮಕ ಮಾಡಿದ್ರು. ಇಲ್ಲಿ ನಮ್ಮು ಅಂತೂ ಸಾಹಿತ್ಯ ಮುಂದೆ ಕರ್ಣಂಗೆ ತುಂಬ ಅಂದರೆ ತುಂಬ ಕ್ಲೋಸ್ ಆಗಿರೋ ರೀತಿ ನಡ್ಕೋತಿದ್ದಾರೆ. ಇದನ್ನ ನೋಡಿ ಸಹಿಸೋಕಾಗದಿರೋ ಸಾಹಿತ್ಯ ಜ್ವೆಲಸ್ ಫೀಲ್ ಆಗ್ತಿದ್ದಾರೆ. ಇದೇ ರೀತಿಯಾಗಿ ಇನ್ನೊಮ್ಮೆ ಕೂಡ ಆಗತ್ತೆ. ಯಾಕಂದ್ರೆ ಎರಡನೇ ಬಾರಿ ಕೂಡ ಆಫೀಸಿಗೆ ಬರಬೇಕಾಗತ್ತೆ ಸಾಹಿತ್ಯ. ಅದಕ್ಕೆ ಕಾರಣ ಮತ್ತೆ ಅದೇ ಅನಾಮಿಕ ವ್ಯಕ್ತಿ. ಮೊದಲನೇ ದಿನ ಕಾಲ್ ಮಾಡಿ ಯಾವುದೇ ರೀತಿಯ ಪ್ರೂಫ್ ಕೊಡಲಿಲ್ಲ ಸಾಹಿತ್ಯಗೆ. ಆದರೆ ಎರಡನೇ ದಿನ ಮತ್ತೆ ಕಾಲ್ ಮಾಡಿ ಖಂಡಿತ ಪ್ರೂಫ್ ಕೊಟ್ಟೆ ಕೊಡ್ತೀನಿ, ಅವತ್ತು ಅರುಂಧತಿ ಬಂದಿದ್ರು, ಹಾಗಾಗಿ ನಾನು ನಿಮಗೆ ಪ್ರೂಫ್ ಕೊಡೋಕ್ಕಾಗಲಿಲ್ಲ, ಖಂಡಿತ ಇವತ್ತು ಆಫೀಸಿಗೆ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಊಟದ ನೆಪ ಇಟ್ಕೊಂಡು ಸಾಹಿತ್ಯ ಆಫೀಸ್ಗೆ ಹೋದರೆ ಅಲ್ಲಿ ಮತ್ತೆ ಕಾರಣ ಮತ್ತೆ ನಂಬು ಕ್ವಾಟ್ಲೆನ ನೋಡೋಕ್ಕಾಗ್ತಿಲ್ಲ. ಅವರಿಬ್ಬರ ಒಂದು ಮಾತು ಕ್ಲೋಸಸ್ಸನ್ನು ನೋಡೋಕ್ಕಾಗದೆ ಉರ್ದೋಗ್ತಿದ್ದಾಳೆ ಸಾಹಿತ್ಯ. ಜೊತೆಗೆ ಇಲ್ಲಿ ಊಟಕ್ಕೆ ಬನ್ನಿ ಭರತ, ನಿಮ್ಮ ಅಣ್ಣನೂ ಕೂಡ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ನೀವೇ ಕರಿಬೋದಲ್ಲ ಅದಕ್ಕೆ ಅಂದಾಗ ನಾನು ಯಾಕೆ ಕರೀಲಿ, ಅವ್ರ ಪಿ ಎ ಜೊತೆ ತುಂಬ ಕ್ಲೋಸ್ ಆಗಿಬಿಡ್ತಾರೆ. ನಿಜ ಹೇಳಬೇಕು ಅಂದರೆ ಯಾರ್ಯಾರು ಒಂದಿನಕ್ಕೆ ಇಷ್ಟು ಕ್ಲೋಸ್ ಆಗ್ತಾರ ಅಂತ ಹೇಳಿ ಕೋಪ ಮಾಡ್ಕೋತಾರೆ. ಇದನ್ನ ಭರತ್ ಹೋಗಿದ್ದೆ ಕರ್ಣಂಗೆ ಹೇಳ್ತಿದ್ದಾಗೆ ಕರ್ಣ ಅಂತೂ thank you Bharat, ನೀನು ಏನೇ ಹೇಳಿದ್ಯೋ ಅದೇ ರೀತಿ ಆಗ್ತದೆ. ನಿಜವಾಗ್ಲೂ ನಿನ್ನೆ ಕೂಡ ಎಷ್ಟು ಕೋಪ ಮಾಡ್ಕೊಂಡಿದ್ರು ಗೊತ್ತಾ ಸಾಹಿತ್ಯ ಅವರು ನನ್ನ ಮೇಲೆ. ಅವ್ರಿಗೆ ನಿಜವಾಗ್ಲೂ ನಾನು ನಮ್ಮ ಜೊತೆ ಕ್ಲೋಸ್ ಆಗಿರೋದ್ರಿಂದ ನಿಜವಾಗ್ಲೂ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಹೊಟ್ಟೆ ಎಲ್ಲ ಉರ್ತೋಗ್ತದೆ. ಅದೇ ಕಾರಣಕ್ಕೋಸ್ಕರನೇ ಇಷ್ಟೊಂದು ಜೆಲಸ್ ಫೀಲ್ ಮಾಡ್ಕೋತಿದ್ದಾರೆ ಅವರು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಊಟಕ್ಕೆ ಅಂತ ಎಲ್ಲರೂ ಕೂಡ ಬಂದರೆ ಇಲ್ಲಿ ಸಾಹಿತ್ಯ ಕೂಡ ಎಲ್ರಿಗೂ ಊಟವನ್ನು ಬಡಿಸ್ತಾಳೆ. ನಂತರ ಇಲ್ಲಿ ಸಾಹಿತ್ಯ ಆ ಒಂದು ಅನಾಮಿಕ ವ್ಯಕ್ತಿಯನ್ನ ಭೇಟಿ ಮಾಡಬೇಕು, ಸಾಕ್ಷಿ ತಗೋಬೇಕು ಅಂತ ಹೋದರೆ ಇತ್ತ ಕಡೆ ಕರ್ಣ ಅಂತೂ thank you Bharat, ನೀನು ಹೇಳ್ದಾಗೆ ಪ್ರೂವ್ ಮಾಡಿಬಿಟ್ಟೆ, ಸಾಹಿತ್ಯ ಅವ್ರ ಮನಸ್ಸಲ್ಲಿ ನಾನು ಇದ್ದೀನಿ ಅಂತ ಕರ್ಣ ಹೇಳ್ತಿದ್ರೆ ಅಣ್ಣ ಇದಕ್ಕೆಲ್ಲ ಕಾರಣ ಯಾರು ಹೇಳು? ನಮ್ಮ ಸಂಚು ಈ ಐಡಿಯಾ ಕೊಟ್ಟಿದ್ದೆ ಸಂಚು, ಜೊತೆಗೆ ನಮ್ಮ ಬೇರೆ ಯಾರೂ ಅಲ್ಲ, ಅವಳ ಫ್ರೆಂಡ್ ಕೂಡ ಅಂತ ಹೇಳಿ ಭರತ್ ಹೇಳ್ತಿದ್ದಾಗೆ ಕರ್ಣ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಇನ್ನು ನನ್ನ ಮತ್ತೆ ಸಾಹಿತ್ಯನ ದೂರ ಮಾಡಬೇಕು ಅಂತ ಅನ್ಕೊಂಡು ಅವರಿಂದ ನಾನು ಸಾಹಿತ್ಯ ಒಂದಾಗ್ಬೇಕಾ? ಇನ್ನೇನು ಮನಸ್ಸಲ್ಲಿ ಇಟ್ಕೊಂಡು ಇನ್ನೇನು ಮಾಡೋಕ್ಕೆ ಹೊರಡ್ತಿದ್ದಾರೋ, ಯಾವುದೇ ಕಾರಣಕ್ಕೂ ಅಂಥವ್ರಿಂದ ನಾವು ಒಂದಾಗೋದು ಬೇಕಾಗಿಲ್ಲ ಅಂತ ಕರ್ಣ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಟ್ರೆ ಇಲ್ಲಿ ಸಿಂಚು ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೋತಾಳೆ. ಇಲ್ಲಿ ಭರತ್ ಕನ್ವಿನ್ಸ್ ಮಾಡ್ತಿದ್ದಾರೆ, ಬೇಡ ಯಾವುದೇ ರೀತಿಲೂ ಕೂಡ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಿಜವಾಗ್ಲೂ ತುಂಬಾ ಹರ್ಟ್ ಆಗ್ತದೆ ಸಿಂಚುಗೆ. ತದನಂತರ ಇತ್ತ ಕಡೆ ಅನಾಮಿಕ ವ್ಯಕ್ತಿಯ ಕಾಲ್ ಬಂದಿದ್ದೆ ಸಾಹಿತ್ಯ ಕಾಲ್ ರಿಸೀವ್ ಮಾಡ್ತಾರೆ. ನೀವು ಟೆರೆಸ್ ಮೇಲೆ ಬನ್ನಿ ಅಂತ ಹೇಳ್ತಾರೆ ಆ ವ್ಯಕ್ತಿ. ಟೆರೆಸ್ ಮೇಲೆ ಬನ್ನಿ ಅಂತದ್ದಾಗೆ ಅಲ್ಲಿ ಎಲ್ಲ ಪಾಟ್ಸ್ ಇದೆ ಅಲ್ವಾ, ಅದ್ರ ಒಂದು ಕೆಳಗಡೆ ಸಾಕ್ಷಿ ಇದೆ ಅರುಂಧತಿಗೆ ಸಂಬಂಧಪಟ್ಟಿದ್ದು, ತಗೊಳ್ಳಿ ಅಂತ ಹೇಳ್ತಾರೆ. ನಂತರ ಸಾಹಿತ್ಯ ಕೂಡ ಹುಡ್ಕಾಡಿ ತಡ್ಕಾಡಿ ಫೈನಲಿ ಆ ಪಾಟನ್ನು ತೆಗೆದಿದ್ಗೆ ಅದರಲ್ಲಿ ಇರ್ತಕ್ಕಂಥ ಪೆನ್ ಡ್ರೈವನ್ನು ತಗೋತಾರೆ. ಫೈನಲಿ ಅತ್ತೆ ನಿಮ್ಮ ವಿರುದ್ಧ ಸಾಕ್ಷಿ ಸಿಕ್ಕಿದೆ, ಇನ್ನು ಮುಂದೆ ನಿಮ್ಮ ಆಟ ಏನೂ ಕೂಡ ನಡೆಯೋದಿಲ್ಲ, ಎಲ್ಲರ ಮುಂದೆ ನೀವು ಏನು ಅನ್ನೋದನ್ನ ಬಟಾ ಬೈಲ್ ಮಾಡುತ್ತೆ ಪೆನ್ ಡ್ರೈವ್ ಅನ್ಕೊಂಡಿದ್ದೆ. ಹೋಗ್ಬಿಟ್ಟು ಒಂದು ಲ್ಯಾಪ್ಟಾಪ್ ತಗೊಂಡು ಪೆನ್ ಡ್ರೈವನ್ನು ಚೆಕ್ ಮಾಡ್ತಾಳೆ ಸಾಹಿತ್ಯ. ಚೆಕ್ ಮಾಡ್ತಿದ್ದಾಗೆ ಅದರಲ್ಲಿ ಆಯಿ ಮತ್ತು ಅರುಂಧತಿ ಇಬ್ಬರು ಕೂಡ ಪ್ರಸನ್ನ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಂತಹ ಕ್ಲಿಪ್ಸ್ ಇರುತ್ತೆ. ಕ್ಲಿಪ್ಸ್ನ ನೋಡಿದ್ರೆ ತುಂಬ ಖುಷಿ ಆಗ್ಬಿಡುತ್ತೆ ಸಾಹಿತ್ಯಗೆ. ತಕ್ಷಣ ಮನೆಗೆ ಹೊರಟು ಬರ್ತಾಳೆ. ಮನೆಯಲ್ಲಿ ಎಲ್ಲರನ್ನ ಕೂಡ ಕರೀತಾಳೆ. ಅರುಂಧತಿ, ರಾಜೇಂದ್ರ ಪ್ರಸಾದ್, ಕರ್ಣ, ಭರತ್, ಸಿಂಚು, ಆಯಿ ಎಲ್ಲರೂ ಕೂಡ ಬರ್ತಾರೆ. ಪಾಪ ಮಜ್ಜಿನ ಕೂಡ ಕರ್ಕೊಂಡು ಬರ್ತಾಳೆ ಸಾಹಿತ್ಯ. ನಂತರ ಏನಮ್ಮ ಎಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸಿದ್ಯಾ ಅಂದಾಗ, ಇವತ್ತು ನೀವೊಂದು ಪಿಕ್ಚರ್ ನೋಡ್ತೀರಾ, ಆ ಒಂದು ವಿಡಿಯೋ ನೋಡ್ತಿದ್ದಾಗೆ ನಿಜವಾಗ್ಲೂ ನಿಮಗೆ ಶಾಕ್ ಆಗುತ್ತೆ, ಎಂದೂ ಕೂಡ ನೀವು ಆ ವಿಡಿಯೋನ ನೋಡಿರೋದಿಲ್ಲ. ಎಲ್ಲರೂ ಕೂಡ ಅದಕ್ಕೆ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳಿದೆ. ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಂಡಿದ್ದೆ. ಇಲ್ಲಿ ಟಿ ವಿನ ತರಿಸಿದ್ದೆ, ಅದಕ್ಕೆ ಪೆನ್ ಡ್ರೈವ್ ಹಾಕೋದಕ್ಕೆ ಹೋಗ್ತಿದ್ದಾಳೆ. ಅತ್ತೆ ನೀವು ಕೂಡ ರೆಡಿ ಇದ್ದೀರಾ ಅಲ್ಲ ನೋಡೋದಕ್ಕೆ ಅಂತ ಕೇಳಿ ಇಲ್ಲಿ ಸಾಹಿತ್ಯ ಪೆನ್ ಡ್ರೈವನ್ನು ಹಾಕ್ತಾಳೆ. ಪೆನ್ ಡ್ರೈವಲ್ಲಿ ಬರ್ತಿರೋ ವಿಡಿಯೋನ ನೋಡಿ ಎಲ್ಲರೂ ಶಾಕ್ ಆಗ್ತಿದ್ದಾರೆ. ಸಾಹಿತ್ಯಗೆ ಬಿಗ್ ಶಾಕ್ ಆಗ್ತದೆ. Because ಸಾಹಿತ್ಯ ಅಲ್ಲಿ ನೋಡ್ದಂಥ ಪೆನ್ ಡ್ರೈವಲ್ಲಿದ್ದ ವಿಡಿಯೋನೇ ಬೇರೆ, ಬಟ್ ಇವಾಗಿರ್ತಕ್ಕಂಥ ವಿಡಿಯೋನೇ ಬೇರೆ. ಬಟ್ ಯಾವ ಟೈಮಲ್ಲಿ ಹೇಗೆ ಬದಲಾಯಿತು ಅಂತ ಗೊತ್ತಿಲ್ಲ. ಬಟ್ ಅಲ್ಲಿ ನೋಡಿದ ವಿಡಿಯೋ ಇಲ್ಲಿ ಪ್ಲೇ ಆಗ್ತಾ ಇಲ್ಲ. ಇಲ್ಲಿ ಅರುಂಧತಿ ಅವ್ರಿಗೆ ಡ್ಯಾನ್ಸ್ ಮಾಡಬೇಕಾದ್ರೆ ಯಾರೋ ಒಂದಷ್ಟು ಜನ, ಯಾರೋ ಒಬ್ಬ ವ್ಯಕ್ತಿ ಮಸಿ ಬಳಿದು ಅವ್ರನ್ನ ಹೊಡೆಯೋದು, ಅವಮಾನ ಮಾಡ್ತಕ್ಕಂಥ ಒಂದು ದೃಶ್ಯಗಳು ಆ ಒಂದು ಪೆನ್ ಡ್ರೈವಲ್ಲಿ ಇರುತ್ತೆ. ಅದನ್ನೆಲ್ಲ ನೋಡಿದೆ ಇಲ್ಲಿ ಅರುಂಧತಿ ಅವರು ಹತ್ಕೊಂಡು ಹೋಗ್ಬಿಡ್ತಾರೆ. ಸಾಹಿತ್ಯ ನೀನು ಈ ರೀತಿ ಮಾಡ್ತೀಯ, ನನಗೆ ಅವಮಾನಿಸ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಸಾಹಿತ್ಯ, ಇದಕ್ಕೇನಾ ಕಾಯ್ತಿದ್ದೀರಾ ಅತ್ತೆ ಅಂತ ಹೇಳಿದ್ದು ತುಂಬ ನೋವಾಗ್ತದೆ ಅಂತ ಹೇಳಿ ಅರುಂಧತಿ ಹತ್ಕೊಂಡು ಹೋದ್ರೆ ಈ ಕಡೆ ಕರ್ಣ ಮತ್ತೆ ರಾಜೇಂದ್ರ ಪ್ರಸಾದ್ ಕೂಡ ನೀನು ಮಾಡಿದ್ದು ಸರಿ ಇಲ್ಲ ಸಾಹಿತ್ಯ, ಯಾರಾದರೂ ಇದನ್ನ ತೋರಿಸ್ಬೇಕು ಅಂತ ಈ ರೀತಿ ಎಲ್ಲ ಮಾಡ್ತಾರ, ಅವಳಿಗೆ ಇಷ್ಟು ಮುಜುಗರ ಆಗಿರೋದಿಲ್ಲ, ಯಾರಾದರೂ ಈ ರೀತಿ ಅವಮಾನ ಆಗಿರೋ ವಿಡಿಯೋನ ಮನೆಯವ್ರ ಮುಂದೆ ತೋರಿಸೋದುಂಟ, ನಿನ್ಗಿನ್ ಬುದ್ಧಿ ಬೇಡವಮ್ಮ ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ. ಈ ಕಡೆ ಕರ್ಣ ಕೂಡ ಸಾಹಿತ್ಯ ಮೇಲೆ ಕೋಪ ಮಾಡ್ಕೋತಾರೆ.
ಆದರೆ ಇದೆಲ್ಲ ಹೇಗಾಯಿತು ಗೊತ್ತಾಗ್ತಿಲ್ಲ. ಅತ್ತೆ ಕುತಂತ್ರ ಬುದ್ಧಿಯಿಂದನೇ ಇದೆಲ್ಲ ಚೇಂಜ್ ಆಗಿರೋದು. ನಾನಿದ್ದಾಗ ಬೇರೆ ಇತ್ತು ಪಾಪಮ್ಮ, ಆದರೆ ಇವಾಗ ಬೇರೆ ಆಗ್ಬಿಟ್ಟಿದೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಪಾಪಮ್ಮಂಗೆ ಹೇಳ್ತಾರೆ, ನೀವೊಬ್ಬರೇ ನನ್ನ ಜೊತೆ ಇರೋದು, ಆದರೆ ಖಂಡಿತ ಅತ್ತೆನ ಮುಖವಾಡನ ತೆಗಿದೆ ನಾನು ಬಿಡೋದಿಲ್ಲ ಅಂತ ಹೇಳಿ ಪಣ ತೊಡ್ತಿದ್ದಾಳೆ ಸಾಹಿತ್ಯ. ಬಟ್ ಇದು ಹೇಗೆ ಬದಲಾಯಿತು? ಖಂಡಿತ ಇದನ್ನೆಲ್ಲ ಬದಲಾಯಿಸಿದ್ದೆ ಅರುಂಧತಿ. ಅರುಂಧತಿನೇ ತಾನು ಮನೆಯವ್ರ ಹತ್ರ ಒಂದು ಸಿಂಪತಿಗಿಟ್ಟಿಸ್ಕೋಬೇಕು, ಜೊತೆಗೆ ಸಾಹಿತ್ಯ ನಂಬಿಕೆನ ಅಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾದಂಥ ಒಂದು ಪ್ಲ್ಯಾನನ್ನು ಮಾಡಿ ಸಾಹಿತ್ಯನ ಕೆಟ್ಟಾಗಿ ಬೀಳಿಸಿದ್ರು. ತದನಂತರ ಕರ್ಣ ಬೆಳಗ್ಗೆ ಆಗ್ತಿದ್ದಾಗೆ ಸಾಹಿತ್ಯ ಅವ್ರಿಗೆ ಹೋಗ್ಬಿಟ್ಟು ಅಮ್ಮನ ಹತ್ರ ಸಾರಿ ಕೇಳಿ, ಖಂಡಿತ ಅಮ್ಮ ಕ್ಷಮಿಸ್ತಾರೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವ್ರು ಕೂಡ ಅದನ್ನೇ ಹೇಳ್ತಾರೆ. ನಂತರ ಕೂಡ ಸಾಹಿತ್ಯ ಬಂದಿದೆ, ಅತ್ತೆಯ ಮುಂದೆ ಬಂದಿದೆ, ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ, ನಿಜವಾಗ್ಲೂ ನನಗೆ ಗೊತ್ತಾಗ್ಲಿಲ್ಲ ಅದು ಆ ರೀತಿ ಎಲ್ಲ ಆಗತ್ತೆ ಅಂತ, ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಗಿದೆ ಅನ್ನೋದು ನಂಗೆ ಅರ್ಥ ಆಗುತ್ತೆ, ದಯವಿಟ್ಟು ಅತ್ತೆ ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನೆಂದೂ ಕೂಡ ಈ ರೀತಿ ಮಾಡೋದಿಲ್ಲ, ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಹತ್ತು ಬಾರಿ ಯೋಚನೆ ಮಾಡಿ ಮುಂದುವರಿತೀನಿ, ಖಂಡಿತ ಈ ರೀತಿ ಎಲ್ಲ ದುಡ್ಕೋದಿಲ್ಲ ಅಂತ ಹೇಳಿ ಅರುಂಧತಿಗೆ ಟಕ್ಕರ್ ಕೊಡ್ತಿದ್ದಾಳೆ ಇಲ್ಲಿ ಕರ್ಣ ರಾಜೇಂದ್ರ ಪ್ರಸಾದ್ ಅವ್ರ ಮುಂದೆನೆ ಸಾಹಿತ್ಯ. ಈ ಕಡೆ ಅರುಂಧತಿಗೆ ಗೊತ್ತಾಗ್ತದೆ, ಫೈನಲಿ ಸಾಹಿತ್ಯ ಮತ್ತೆ ಅರುಂಧತಿಯ ನೇರ ನೇರ ಫೈಟ್ ಶುರು ಆಗ್ತದೆ. ಹಾಗಿದ್ರೆ ಇವರಿಬ್ಬರಲ್ಲಿ ಗೆಲುವು ಯಾರ್ದಾಗಿರತ್ತೆ? ಖಂಡಿತ ಸಾಹಿತ್ಯನೇ ಗೆಲ್ಲೋದು. ಆದ್ರೆ ಅರುಂಧತಿ ಏನು ಮಾಡ್ಬೋದು? ಸೈಲೆಂಟ್ ಆಗಿರ್ತಾರ? ಖಂಡಿತ ಇಲ್ಲ. ಲೇಡಿ ಬ್ಲ್ಯಾಕ್ ರೋಸ್ ಆಗಿರ್ತಕ್ಕಂಥ ಅರುಂಧತಿಯ ನಿಜವಾದಂತಹ ಮುಖವಾಡವನ್ನ ಬಟ್ಟಾಬೈಲ್ ಮಾಡುವುದಕ್ಕೆ ಸಾಹಿತ್ಯ ಶತಾಯ ಗತಾಯ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಪ್ರಯತ್ನಕ್ಕೆ ಫಲ ಸಿಕ್ಕಿ ಇಲ್ಲಿ ಕರ್ಣ ಮನೆಯವ್ರ ಮುಂದೆ ಅರುಂಧತಿ ನಿಜ ರೂಪ ಏನು ಅನ್ನೋ ಸತ್ಯ ಬಟಾಬೈಲಾಗ್ಬಿಡತ್ತಾ? ಏನಾಗುತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.